ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಕ್ಕುತ ಗೆಜ್ಜೆಗಾಗಳ ಧ್ವನಿಯ ಮಾಡುತ್ತ, ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಕ್ಕುತ ಗೆಜ್ಜೆಗಾಗಳ ಧ್ವನಿಯ ಮಾಡುತ್ತ, ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ. ಭಾಗ್ಯದ ಲಕ್ಷ್ಮೀ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಅದು ಭಜನೆ ಆಗಲಿ, ನಮ್ಮ ಕನ್ನಡ ಆಗಲಿ, ನಮ್ಮ ಸಂಸ್ಕಾರ ಆಗಲಿ, ನಮ್ಮ ಸಂಸ್ಕೃತಿ ಆಗಲಿ, ಹೇಗೆ ಒಬ್ಬರೊಟ್ಟಿಗೆ ನಮ್ಮ ಆದರ ಕೊಡಬೇಕು, ಹೇಗೆ ನಮ್ಮ ಹಿರಿಯರನ್ನು ಗೌರವಿಸಬೇಕು, ಹೇಗೆ ನಮ್ಮ ತಾಯಿ ತಂದೆಯರ ಆ ಒಂದು ನೆನಪು ಹೇಗೆ ನಮ್ಮ ಇಟ್ಕೊಳ್ಬೇಕು ಅಂದ್ರೆ ಅದು ಆ ಸಮಯದಲ್ಲಿ ಅವರಿಗೆ ನಾವು ಹೇಳಿಕೊಟ್ರೆ ಅದು 100% ಅವರಲ್ಲಿ ಅದು ಬೆಳೆಯುತ್ತದೆ.
ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಮುಂಬೈಯಲ್ಲಿದ್ದೇನೆ. ಕಳೆದ 2 ತಿಂಗಳ ಹಿಂದೊಮ್ಮೆ ಬಂದಿದ್ದೆ, ಆದರೆ ನನ್ನ ತಂದೆಗೆ ಹೃದಯಾಘಾತ ಅಂತ ಗೊತ್ತಾಗಿ ವಾಪಸ್ ಹೋಗಲೇಬೇಕಾಯ್ತು. ಸೊ ಇವತ್ತೀಗ ಮತ್ತೆ ಬಂದು ಉಡುಪಿಯನ್ನ, ಮಂಗಳೂರನ್ನ, ತುಳುನಾಡನ್ನ, ಇಡೀ ಕರ್ನಾಟಕವನ್ನ ಈ ಮಹಾರಾಷ್ಟ್ರದಲ್ಲಿ ಹುಡುಕುವಂತಹ ಪ್ರಯತ್ನ. ಸೊ ಇಲ್ಲಿಗ ನಮ್ಮ ಮುಂದಿನ 100 ವರ್ಷ ಕೂಡ ಕನ್ನಡವನ್ನ ಉಳಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಬನ್ನಿ, ಈ ವಿಶೇಷವನ್ನ ಕಣ್ತುಂಬಿಸ್ಕೊಳ್ಳೋಣ.
ಸಜ್ಜನ ಸತ್ಯಕ್ಕೆ ಧರ್ಮವ ನಡೆಸಿದ ತೋಳನ್ನಾಡೈ, ಸ್ವಾಮಿ ಅರ್ಜುನನ ರಥ ಸಾರಥ್ಯ ಮಾಡಿದ ತೋಳನ್ನಾಡೈ. ಸಜ್ಜನ ಸತ್ಯಕ್ಕೆ ಧರ್ಮವ ನಡೆಸಿದ ತೋಳನ್ನಾಡೈ, ಸ್ವಾಮಿ ಅರ್ಜುನನ ರಥ ಸಾರಥ್ಯ ಮಾಡಿದ ತೋಳನ್ನಾಡೈ. ಲಜ್ಜೆಗೀಡಾದ ದ್ರೌಪದಿ ಕಾಯ್ದ ತೋಳನ್ನಾಡೈ, ಸ್ವಾಮಿ ವಜ್ರ ಪಂಜರ ಪಾಂಡವ ಪ್ರಿಯ ತೋಳನ್ನಾಡೈ. ತೋಳು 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 ರಂಗ, ತೋಳು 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 ರಂಗ ತೋಳನ್ನಾಡೈ. ನೀಲವರ್ಣದ ಬಾಲಕೃಷ್ಣನೇ ತೋಳನ್ನಾಡೈ, ನೀಲವರ್ಣದ
ಮರಾಠಿ ಅಥವಾ ಹಿಂದಿಗರ ನಾಡಿನಲ್ಲಿ ಕನ್ನಡವನ್ನು ಅರಳಿಸುವಂತ, ಕೇವಲ ಈಗ ಮಾತ್ರ ಅಲ್ಲ, ಮುಂದಿನ 100 ವರ್ಷಕ್ಕೆ ಇಲ್ಲಿ ಕನ್ನಡವನ್ನು ಉಳಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಸೊ ಇವರ ಬಗ್ಗೆ ಪರಿಚಯ ಮಾಡಿ, ಸೊ ಇವರನ್ನೊಂದು ಮಾತಾಡಿಸಲೇಬೇಕು ಅಂತ ಕರ್ಕೊಂಡು ಬಂದವರು ಸೂರಿ ಮಾರ್ನಾಡ್ ಅವರು. ಸರ್, ನನಗೆ ಮೊದಲು, ಸೊ ನೀವು ಮುಂಬೈಯಲ್ಲಿರುವವರು, ಮುಂಬೈಯಲ್ಲಿ ಇವರನ್ನ ನೀವು ಯಾವ ರೀತಿಯಿಂದ ನೋಡಿದಿರಿ? ಇವರ ಚಟುವಟಿಕೆಗಳು ಎಷ್ಟು ಪ್ರಭಾವಶಾಲಿ?
ನಾನು ಚಿಣ್ಣರ ಬಿಂಬದ ಫ್ಯಾನ್. ಚಿಣ್ಣರ ಬಿಂಬದ ಎಷ್ಟೋ ವರ್ಷದಿಂದ ಕೊನೇ ಬೆಂಚ್ನಲ್ಲಿ ಕೂತು ನೋಡಿದವ, ಎಂಜಾಯ್ ಮಾಡಿದ, ಎಷ್ಟೋ ಪ್ರೋಗ್ರಾಮ್ಗೆ ಹೋಗಿದವ, ಅಲ್ಲಿ ಕೆಲವೆಲ್ಲ ಪ್ರೋಗ್ರಾಮನ್ನು ಕೊಟ್ಟಿದ್ದೇನೆ. ಬಟ್ ಏನಂದ್ರೆ, ಆ ಮಕ್ಕಳಲ್ಲಿರುವಂತಹ ಪ್ರತಿಭೆಯನ್ನ ಪ್ರತಿ ಮನೆಯಲ್ಲೂ ಒಂದು ಕನ್ನಡ ಬೆಳಗಿಸುವ ಕಾರ್ಯಕ್ರಮವನ್ನ ಇವರು ಮಾಡ್ತಿದ್ದಾರೆ. ಸರ್ಕಾರ ಮಾಡುವಂತ ಕೆಲಸವನ್ನ ಇವರು ಇವರ ಎಡ್ಮಿನ್ನ ಮೂಲಕ ಮಾಡಿದ್ದಾರೆ. ಅದಕ್ಕೊಂದು ಸಿಸ್ಟಮ್ ಅನ್ನ ತಯಾರಿಸಿದ್ದಾರೆ. ಈ ಸಿಸ್ಟಮ್ ತಯಾರಿಸೋದ್ರಿಂದ ಒಂದಿನ ಎರಡು ದಿನದ ಕೆಲಸ ಅಲ್ಲ, ವರ್ಷಗಟ್ಟಲೆ ಕೆಲಸ. ಈ ಕೆಲಸದಿಂದ ಇನ್ನೂ 100 ವರ್ಷ ಕನ್ನಡಕ್ಕೆ ಯಾವುದೇ ಮುಂಬೈಯಲ್ಲಿ ಕೊರತೆ ಇಲ್ಲ.
ನಮ್ಮ ಸಂಸ್ಕೃತಿಯ ಬಗ್ಗೆ, ನಮ್ಮ ಈ ಸಂಸ್ಕಾರದ ಬಗ್ಗೆ, ಮತ್ತು ಬೇರೆ ಬೇರೆ ನಮ್ಮ ಕನ್ನಡವನ್ನು ಉಳಿಸುವ ಬಗ್ಗೆ ಇದೆಲ್ಲ ನಾವು ಇದು ಮಾಡ್ತಿದ್ದೆವು. ನಮಗೆ ನಾವು ಆನಂತರ ಕಲಾಭಾರತಿ ಅಂತ ಒಂದು ಸಂಸ್ಥೆಯನ್ನು ಕೂಡ ಪ್ರಾರಂಭ ಮಾಡಿದ್ದೆವು. ಅದರಲ್ಲೆಲ್ಲ ನಾಟಕ ಎಲ್ಲ ನಾವು ಆಡಿದ್ದೆವು. ಆ ನಂತರ ಈ ಕಲಾ ಜಗತ್ತು ಸಂಸ್ಥೆ ಒಂದು 25ನೇ ವರ್ಷದ ಸಂಭ್ರಮ ಮಾಡುವಾಗ ನನ್ನನ್ನು ಗೌರವಾಧ್ಯಕ್ಷ ಮಾಡಿದರು. ಆಗ ನಮ್ಮಲ್ಲಿ ವಿಜಯಕುಮಾರ್ ಶೆಟ್ಟಿರಿದ್ದರು, ಇವರಿದ್ದರು, ನಮ್ಮ ಸುರೇಂದ್ರ ಕುಮಾರ್ ಹೆಗಡೆಯವರಿದ್ದರು. ಇವರೆಲ್ಲ ಕೂಡಿ ನಮಗೆ ಅವರು ಹೇಳಿದರು, ಅಂದರೆ ನಾವೊಂದು ಈ ಸಂಸ್ಥೆ 25 ವರ್ಷ ಆಯಿತು, ನಾವು ಇನ್ನು ಬೇರೆ ಏನಾದರೂ ಸಮಾಜಕ್ಕೆ ಕೊಡುವ ಅಂತ. ಆಗ ವಿಜಯಕುಮಾರ್ ಶೆಟ್ಟಿ ಹೇಳುದು, ನಾವೊಂದು 6ರಿಂದ 14 ವರ್ಷದ ಮಕ್ಕಳಿಗೆ ನಾವು ಇದನ್ನು ಕಲಿಸುವ, ನಮ್ಮ ಸಂಸ್ಕಾರ ಸಂಸ್ಕೃತಿಯನ್ನು ಕಲಿಸುವಂಥ ಕೆಲಸವನ್ನು ನಾವು ಪ್ರಾರಂಭ ಮಾಡುವ ಅಂತ. ಇದು 2003ರಲ್ಲಿ ವಿಶ್ವೇಶ ತೀರ್ಥ ಸ್ವಾಮೀಜಿಯವರು ಪೇಜಾವರ ಮಠದಲ್ಲಿ ನಮ್ಮ ಚಿಣ್ಣರ ಬಿಂಬದ ಉದ್ಘಾಟನೆ ಆಯಿತು. ಆ ಗಳಿಗೆ ಬಹುಶಃ ಅದೊಂದು ಒಳ್ಳೆಯ ಗಳಿಗೆ ಇರ್ಬೋದು, ಯಾವಾಗ ದೀಪ ಪ್ರಜ್ವಲನೆ ಆಯಿತು. ಇವತ್ತು ನಾವು ಅಂದು ಎಣಿಸಿರಲಿಲ್ಲ ಈ ಸಂಸ್ಥೆ ಇಷ್ಟು ದೊಡ್ಡದಾಗ್ತದೆ ಅಂತ, ಇಷ್ಟು ಇದರಲ್ಲಿ ಜನರು ಸೇರಿಕೊಳ್ತಾರೆ, ಇಷ್ಟು ಮಕ್ಕಳು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ ಅಂತ. ಆದರೆ ಈ 22 ವರ್ಷ ನಾವು ಈಗ ಕಂಪ್ಲೀಟ್ ಮಾಡ್ತಾ ಇದ್ದೇವೆ. 22 ವರ್ಷದಲ್ಲಿ 50ರಿಂದ ಪ್ರಾರಂಭವಾದ ಮಕ್ಕಳು ಈಗ 7,000 ಮಕ್ಕಳು ನಮ್ಮೊಟ್ಟಿಗಿದ್ದಾರೆ.
50 ಜನ ಶುರುವಾಗಿದ್ದು ಈಗ 7,000 ಮಕ್ಕಳು.
ಹೌದು, ಶುರುವಾಗ 50 ಮಂದಿ, 7,000 ಮಕ್ಕಳು ಈಗಿದ್ದಾರೆ.
ನಾರಾಯಣ ಜಯ ಗೋವಿಂದ ಜಯ ಜಯ ಪರಕರ ಪರಮಾನಂದ ಜಯ ಜಯ ಪರಕರ ಪರಮಾನಂದ ನಾರಾಯಣ ಜಯ ಗೋವಿಂದ.
ನಾರಾಯಣ ಜಯ ಗೋವಿಂದ.
7,000 ಮಕ್ಕಳಂದರೆ ಅವರ ತಾಯಿ ತಂದೆ, ಅವರ ಅಜ್ಜ ಅಜ್ಜಿ, ಅವರೆಲ್ಲ ಅಣ್ಣ ತಮ್ಮ ಎಲ್ಲ ಕೂಡಿದರೆ ಒಂದು 10, 25ರಿಂದ ಒಂದು 30,000 ಮಕ್ಕಳು ಜನ ಒಟ್ಟಾಗಲಿಕ್ಕೆ ಏನು ದೊಡ್ಡ ಸಮಯ ಸಾಗುವುದಿಲ್ಲ. ಅಂದರೆ ಎಲ್ಲರೂ ಕೂಡ ನಮ್ಮ ಅಪ್ರೋಚಿನಲ್ಲಿದ್ದಾರೆ. ಹಾಗೆ ಅದನ್ನು ನಾವು ನೋಡಿದ್ದೇವೆ. ಯಾಕೆಂದರೆ 10ನೇ ವರ್ಷದ ಕಾರ್ಯಕ್ರಮ ಯಾವಾಗ ಆಯಿತು, 10ನೇ ವರ್ಷದ ಕಾರ್ಯಕ್ರಮ ನಾವು ಗ್ರೌಂಡ್ನಲ್ಲಿ ಮಾಡಿದ್ದು. ಆ 2 ದಿವಸದ ಕಾರ್ಯಕ್ರಮ ಇತ್ತು. 30,000 ಜನ ಪ್ರತಿದಿನ ಬಂದು ನಮ್ಮ ಕಾರ್ಯಕ್ರಮವನ್ನು ನೋಡಿದರು. ಡೈರೆಕ್ಟ್ ರಿಲೇ ಇತ್ತು ಟಿವಿಯಲ್ಲಿ. ಇದು ಈ ನಮ್ಮ ಸಂಸ್ಥೆಯನ್ನು ಪ್ರಾರಂಭ ಮಾಡುವ ಕೆಲಸ ಅಂದರೆ ನಾವು 6ರಿಂದ 14 ವರ್ಷದ ಸಮಯ ಅಂದರೆ 6ರಿಂದ ಕೆಳಗಿನ ಮಕ್ಕಳಿಗೆ ಅದು ಅರ್ಥ ಆಗೋದಿಲ್ಲ, 14ರ ವರ್ಷದ ನಂತರದ ಮಕ್ಕಳಿಗೆ ಅದು ಬೇಡ, ಎಲ್ಲದು ಗೊತ್ತಿದ್ದ ವಿಷಯ. ಹಾಗಿರುವಾಗ ಈ ಪ್ರಾಯದಲ್ಲಿ ಎಷ್ಟೇ ಬ್ಯುಸಿ ಇದ್ದರೂ ಕೂಡ, ಎಷ್ಟೇ ಅವರಿಗೆ ಒತ್ತಡ ಇದ್ದರೂ ಕೂಡ ಆ ಮಕ್ಕಳಿಗೆ ನಾವು ಏನೆಲ್ಲ ಹೇಳಿಕೊಡ್ತೇವೆ, ಅದು ಭಜನೆ ಆಗಲಿ, ನಮ್ಮ ಕನ್ನಡ ಆಗಲಿ, ನಮ್ಮ ಸಂಸ್ಕಾರ ಆಗಲಿ, ನಮ್ಮ ಸಂಸ್ಕೃತಿ ಆಗಲಿ, ಹೇಗೆ ಒಬ್ಬರೊಟ್ಟಿಗೆ ನಮ್ಮ ಆದರ ಕೊಡಬೇಕು, ಹೇಗೆ ನಮ್ಮ ಹಿರಿಯರನ್ನು ಗೌರವಿಸಬೇಕು, ಹೇಗೆ ನಮ್ಮ ತಾಯಿ ತಂದೆಯರ ಒಂದು ನೆನಪು ಹೇಗೆ ನಮ್ಮ ಇಟ್ಕೊಳ್ಬೇಕು ಅಂದ್ರೆ ಅದು ಆ ಸಮಯದಲ್ಲಿ ಅವರಿಗೆ ನಾವು ಹೇಳಿಕೊಟ್ರೆ ಅದು 100% ಅವರಲ್ಲಿ ಅದು ಬೆಳೀತದೆ. ಆ ಮಕ್ಕಳು ಅದೇ ರೀತಿ ಅವರು ಬೆಳೀತಾರೆ. ಯಾಕೆಂದರೆ ಇದು ನಾವು ನೋಡಿದ್ದು, ನನ್ನ ಮಕ್ಕಳಾಗಲಿ, ಬೇರೆ ಎಲ್ಲ ನಮ್ಮ ಯಾರೆಲ್ಲ ಚಿನ್ನರ ಬಿಂಬದಲ್ಲಿ ಇದ್ದಾರೆ ಅವರ ಮಕ್ಕಳಾಗಲಿ, ಅವರೆಲ್ಲರೂ ಕೂಡ ಅಷ್ಟೇ ಒಂದು ತಮ್ಮ ತಾಯಿ ತಂದೆಯರೊಟ್ಟಿಗೆ, ತಮ್ಮ ಕುಟುಂಬದೊಟ್ಟಿಗೆ ಒಳ್ಳೆಯ ರೀತಿಯಲ್ಲಿ ಇದ್ದದ್ದನ್ನು ನಾವೀಗ ಕಾಣ್ತಾ ಇದ್ದೇವೆ. ಯಾಕೆಂದರೆ ಇದಕ್ಕೆ ಎಲ್ಲ ಕಾರಣ ನಮ್ಮ ಪೇರೆಂಟ್ಸ್. ಪೇರೆಂಟ್ಸ್ ಪ್ರತಿಯೊಬ್ಬರಿಗೂ ಕೂಡ ಅವರಿಗೆ ಒಂದು ವೇಳೆ ಎಲ್ಲ ಇದನ್ನು ಹೇಳಿಕೊಡಲಿಕ್ಕೆ ಅವರಿಗೆ ಅವರ ಇದರಲ್ಲಿ ಸಾಧ್ಯ ಇಲ್ಲ. ಅವ್ರಿಗೆ ಗೊತ್ತಿರ್ಬೋದು, ಗೊತ್ತಿದ್ದರೂ ಕೂಡ ಅವರಿಗೆ ಹೇಳುವಂಥ ಅಷ್ಟು ಸಮಯ ಇರುವುದಿಲ್ಲ. ಮಕ್ಕಳು ಬರುವಾಗ ಅವರು ಇರುವುದಿಲ್ಲ, ಅವರು ಇರುವಾಗ ಮಕ್ಕಳು ಇರುವುದಿಲ್ಲ, ಅಂಥದ್ದೆಲ್ಲ ಪ್ರಾಬ್ಲಮ್ ಇರ್ತದೆ. ಅದಕ್ಕಾಗಿ ರವಿವಾರ ಒಮ್ಮೆ ಅವರ ನಮ್ಮ ಶಿಬಿರಕ್ಕೆ ಅವರನ್ನು ಕಳಿಸಿದರೆ ನಾವು ಆ ಶಿಬಿರದಲ್ಲಿ ನಮ್ಮ ಸಂಪನ್ಮೂಲ ವ್ಯಕ್ತಿಗಳನ್ನು ಕಳಿತೇವೆ. ಭಜನೆ ಟೀಚರ್ಸ್ ಇರ್ತಾರೆ, ಕನ್ನಡ ಟೀಚರ್ಸ್ ಇರ್ತಾರೆ, ಬೇರೆ ಬೇರೆ ವ್ಯಕ್ತಿಗಳು ಬಂದು ಆ ಮಕ್ಕಳಿಗೆ ಹೇಳಿಕೊಡ್ತಾರೆ ಹೇಗೆ ನಮ್ಮ ಸಮಾಜದಲ್ಲಿ ಒಂದು ಒಳ್ಳೆಯ ನಾಗರಿಕನಾಗಬೇಕು, ಒಳ್ಳೆಯ ಪ್ರಜೆ ಆಗಬೇಕು ಅನ್ನುವಂಥ ವಿಷಯದಲ್ಲಿ ಎಲ್ಲ ವಿಷಯದಲ್ಲಿ ಅವರು ಕೂಡ ಎಲ್ಲ ಇದನ್ನು ಹೇಳಿಕೊಡ್ತಾರೆ. ಅದೇ ರೀತಿ ನಮ್ಮ ಪೇರೆಂಟ್ಸ್ ಅವರೆಲ್ಲರೂ ಕೂಡ ಪೇರೆಂಟ್ಸನ್ನು ನಾವು ಏನು ಮಾಡ್ತಿದ್ದೇವೆ, ಯಾರೆಲ್ಲ ಪೇರೆಂಟ್ಸ್ ಬರ್ತಾರೆ ಮೊದಲು ಬರುವಾಗ ಅವರು ನಮ್ಮ ಲೆಕ್ಕದಲ್ಲಿ ಅವರು ಅವರ ಮನೆ, ಅವರ ಕಿಚನ್ ಅಷ್ಟೇ ಇರ್ತದೆ. ಆದರೆ ಬಂದ ನಂತರ ನಮ್ಮ ಒಟ್ಟಿಗೆ ಸೇರಿದ ನಂತರ, ಈಗ ನಮ್ಮ ಓಲ್ಡ್ ಪೇರೆಂಟ್ಸ್ ಎಲ್ಲ ಅವರೊಟ್ಟಿಗೆ ಸೇರಿದ ನಂತರ ಅವರು ಬೇರೆ ಆಗ್ತಾರೆ. ಅವರು ಒಂದೊಂದು ಸಂಸ್ಥೆ ಈಗ ಅಂದರೆ ಮ್ಯಾಕ್ಸಿಮಮ್ ಎಷ್ಟೆಲ್ಲ ನಮ್ಮ ಮುಂಬೈಯಲ್ಲಿ ಸಂಘ ಸಂಸ್ಥೆ ಇದೆ, ಆ ಸಂಘ ಸಂಸ್ಥೆಯಲ್ಲಿ ಹೆಚ್ಚಿನ ಪದಾಧಿಕಾರಿಗಳು ನಮ್ಮ ನಮ್ಮ ಚಿನ್ನರ ಬಿಂಬದ ಪೇರೆಂಟ್ಸ್ ಆಗ್ತಾ ಇದ್ದಾರೆ. ಅದು ನಮಗೆ ಖುಷಿ ತರ್ತದೆ. ಯಾಕೆಂದರೆ ನಾವು ಲೀಡರ್ಸ್ಗಳನ್ನು ತಯಾರು ಮಾಡ್ತಾ ಇದ್ದೇವೆ. ಅದೇ ರೀತಿ ಮಕ್ಕಳನ್ನು ಕೂಡ ಒಂದು ಒಳ್ಳೆಯ ಸ್ಪೀಕರ್ ಆಗಿ, ಒಳ್ಳೆಯ ಆ್ಯಕ್ಟರ್ ಆಗಿ, ಒಳ್ಳೆಯ ಸಿಂಗರ್ ಆಗಿ, ಒಳ್ಳೆಯ ಯಕ್ಷಗಾನ ಪಟುವಾಗಿ ಅದೆಲ್ಲ ರೀತಿಯಲ್ಲಿ ನಾವು ಅವರನ್ನು ತಯಾರು ಮಾಡ್ತಾ ಇದ್ದೇವೆ. ಇದಕ್ಕೆ ತಯಾರು ಮಾಡಲಿಕ್ಕೆ ತುಂಬ ಕಷ್ಟ ಇದೆ. ಯಾಕೆಂದರೆ ಬೇರೆ ಬೇರೆ ಶಾಲೆ, ಬೇರೆ ಬೇರೆ ಯಾರಿಗೊಬ್ಬರಿಗೆ ಗುರುತ ಇರುವುದಿಲ್ಲ. ನಾವು ಅವರನ್ನು ಎಲ್ಲರಿಂದ ಹುಡುಕಿ ತಗೊಂಡು ಬಂದು ನಾವು ಒಂದು ಕಡೆ ಒಟ್ಟು ಮಾಡೋದು. ಒಂದು ಶಾಲೆ ಆದರೆ ಏನಾಗ್ತದೆ, ಎನ್ರೋಲ್ಮೆಂಟಿಗೆ ಎಲ್ಲರೂ ಬರ್ತಾರೆ. ಇದು ಹಾಗಲ್ಲ, ಒಬ್ಬರಿಗೊಬ್ಬರು ಪರಿಚಯ ಇರುವುದಿಲ್ಲ. ಅವರನ್ನು ಒಟ್ಟು ಮಾಡಿ ತಂದು ಅವರನ್ನು ಪುನಃ ಕೂಡಿಸುವುದು. ಯಾಕೆಂದರೆ ಮೊದಲ ವರ್ಷದಲ್ಲಿ ಮಗು ಇನ್ನೊಂದು ವರ್ಷಕ್ಕೆ ರಿಪೀಟ್ ಆಗಲಿಕ್ಕೆ ಅದು ತುಂಬ ಕಷ್ಟದ ಕೆಲಸ. ಯಾಕೆಂದರೆ ಕೆಲವು ಮಂದಿಗೆ ಅದು ಎಣಿಸ್ತಾರೆ ಇದು ಯಾಕೆ ಬೇಕು ಅಂತ. ಆದರೆ ಆ್ಯಕ್ಚುಲಿ ಯಾರೆಲ್ಲ ಒಂದು 2 ವರ್ಷ ಇರ್ತಾರೆ, 2 ವರ್ಷದ ನಂತರ ಅವ್ರು 100% ನಮ್ಮೊಟ್ಟಿಗೆ ಕಂಟಿನ್ಯೂ ಆಗ್ತಾ ಇದ್ದಾರೆ. ಅದರಿಂದಾಗಿ ಅದೆಷ್ಟೋ ಪೇರೆಂಟ್ಸ್, ಒಂದು 500 ಮಂದಿ ವಾಲಂಟಿಯರ್ಸ್ ಈಗ ನಾವು ಒಂದು ಗಂಟೆಯಲ್ಲಿ ಒಟ್ಟು ಮಾಡ್ಬೋದು. ಒಳ್ಳೆಯ ವಾಲಂಟಿಯರ್ಸ್ ಅಂದರೆ ಅಷ್ಟೆಲ್ಲ ಅಟ್ಯಾಚ್ಮೆಂಟ್ ಇದೆ ನಮ್ಮಲ್ಲಿ. ಅಂದರೆ ಒಂದು ಪ್ರತಿಯೊಂದು ಕೆಲಸಕ್ಕೆ ಎಲ್ಲರೂ ಕೂಡ ಅಂದರೆ ರೆಡಿ ಇರ್ತಾರೆ. ಯಾವ ಕೆಲಸ ಯಾರು ಮಾಡ್ಬೋದು ಎನ್ನುವ ಬಗ್ಗೆ ನಮಗೆ ಅದರ ಬಗ್ಗೆ ಅರಿವಿದೆ. ಯಾರಿಗೆ ಯಾವ ರೆಸ್ಪಾನ್ಸಿಬಿಲಿಟಿ ಕೊಡಬೇಕು ಅನ್ನೋ ಇದೆ. ನಮ್ಮಲ್ಲಿ ಒಂದು ಸಿಸ್ಟಮ್ ತಯಾರಾಗಿದೆ. ಈಗ ಈ ಚಿಣ್ಣರ ಬಿಂಬ ನಡೀಲಿಕ್ಕೆ ನಾನೀಗ ಬೇಕಾಗಿಲ್ಲ, ಇಲ್ಲಿ ಬೇರೆ ನಮ್ಮ ಯಾರೂ ಬೇಕಾಗಿಲ್ಲ. ಆ ಸಿಸ್ಟಮ್ ತಯಾರಾಗಿದೆ. ಆ ಸಿಸ್ಟಮ್ನಿಂದ ಅದು ಮುಂದೆ ಮುಂದೆ ನಡ್ಕೊಂಡು ಹೋಗ್ಬೋದು. ಕೇವಲ ಇದಕ್ಕೆ ಬೇಕಾದದ್ದು ಫಿನಾನ್ಷಿಯಲ್ ಬ್ಯಾಕಪ್. ಅದು ಫಿನಾನ್ಷಿಯಲ್ ಬ್ಯಾಕಪ್ ನಮ್ಮ ಕರ್ನಾಟಕ ಸರ್ಕಾರ ಮಾಡುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಅದಕ್ಕಾಗಿ ಕರ್ನಾಟಕ ಸರ್ಕಾರದವರು ಇದಕ್ಕೆ ಕೊಡಬೇಕು. ನಾವು BJP ಸರ್ಕಾರ ಇರುವಾಗ ಕೂಡ, ನಾನು ಯಾವುದೇ ಸರ್ಕಾರವನ್ನು ದೂರುವುದಿಲ್ಲ, ಆಗ ಕೂಡ ನಾವು ತುಂಬ ಪ್ರಯತ್ನ ಮಾಡಿದೆವು, ನಮಗೆ ಸಿಗಲಿಲ್ಲ. ಈಗ ಕೂಡ ನಾವು ಕಾಂಗ್ರೆಸ್ ಗೌರ್ಮೆಂಟ್ನಲ್ಲಿ ಕೂಡ ನಾವು ಕೇಳ್ತಾ ಇದ್ದೇವೆ. ಆದರೆ ಒಂದು ವೇಳೆ ಎಲ್ಲರೂ ಕೂಡ ಇದನ್ನು ನಮ್ಮ ಕನ್ನಡವನ್ನು ಉಳಿಸುವಂಥ ಕೆಲಸವನ್ನು ಅವರು ಅದು ಸರಿ ಅಂತ ಅವರಿಗೆ ಕಾಣುವುದಾದರೆ 100% ಅವರು ಇದಕ್ಕೆ ಫೈನಾನ್ಸ್ ಸಪೋರ್ಟ್ ಕೊಡಬೇಕು. ಅದರಿಂದ ನಮ್ಮ ಈ ಕನ್ನಡ ಇಲ್ಲಿ ನಮ್ಮ ಮುಂಬೈಯಲ್ಲಿ ಉಳಿಲಿಕ್ಕೆ ಸಾಧ್ಯ. ಇದರಿಂದ ಅದೆಷ್ಟೋ ಮಂದಿಗೆ ಕನ್ನಡ ಕಲೀಲಿಕ್ಕೆ ಸಾಧ್ಯ ಇದೆ. ಅದೇ ರೀತಿ ನಮ್ಮ ಸಂಸ್ಕಾರ ಸಂಸ್ಕೃತಿಯ ಬಗ್ಗೆ ಒಂದು ಮಕ್ಕಳಿಗೆ ನಾವು ಈಗ ಸಂಸ್ಕಾರ ಭಜನೆಯನ್ನು ಮಾಡುವಂಥ ಕೆಲಸ, ಭಜನೆಗೆ ಒಂದು ಮಕ್ಕಳು ಇಷ್ಟೊಂದು ಸುಶ್ರಾವ್ಯವಾಗಿ ಭಜನೆ ಮಾಡ್ತಾರೆ. ನೀವು ಬೇಕಾದರೆ ನಿಮಗೆ ನಾವು ವಿಡಿಯೋ ಕಳಿಸ್ತೇನೆ, ನೀವು ಅದನ್ನು ಕೇಳಿ. ಎಷ್ಟೊಂದು ಸುಶ್ರಾವ್ಯವಾಗಿ ಅವರಿಗೆ ನಾವು ಅರ್ಥ ಹೇಳಿಕೊಳ್ತೇವೆ, ಈ ಭಜನೆದ ಅರ್ಥ ಏನಂತ. ಆ ಭಜನೆಯನ್ನು ಅಷ್ಟೊಂದು ಮಗ್ನವಾಗಿ, ಅಷ್ಟೊಂದು ಒಳ್ಳೆ ತಲ್ಲೀನರಾಗಿ ಅವರು ಭಜನೆ ಹಾಡ್ತಾರೆ. ಅದನ್ನೆಲ್ಲ ನೋಡೋ ಒಂದು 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 10, 70 ಭಜನೆ ಮಕ್ಕಳಿಗೆ ಬಾಯ್ಪಾಠ ಬರ್ತದೆ. ಯಾಕೆಂದರೆ ಇದನ್ನು ನಾವು, ಯಾಕೆಂದರೆ ಇದಕ್ಕೆ ತುಂಬ ವರ್ಷದ ನಮ್ಮದೊಂದು ತಪಸ್ಸು ಇದು. ಇದು ಇನ್ನೂ ಕೂಡ 25ನೇ ವರ್ಷ ರಜತ ಮಹೋತ್ಸವಕ್ಕೆ ನಾವು ಕಾಲಿಡ್ತಾ ಇದ್ದೇವೆ ಒಂದು 2-3 ವರ್ಷದಲ್ಲಿ. ಆಗ ನಮಗೆ ನಮ್ಮದೇ ಆದ ಒಂದು ಜಾಗ ಇದ್ದರೆ ಅದನ್ನು ನಮಗೆ ಒಂದು ಒಳ್ಳೆಯ ರೀತಿಯಲ್ಲಿ ನಮಗೆ ಕೆಲಸ ಮಾಡಲಿಕ್ಕೆ ಸಾಧ್ಯ ಇದೆ. ಅದಕ್ಕೆ ಎಲ್ಲರ ನಾವು ಸಹಾಯವನ್ನು ಕೇಳಲಿಕ್ಕೆ ಮುಂದಾಗ್ತೇವೆ. ಆಗ ಎಲ್ಲರೂ ಕೂಡ ಸಹಾಯ ಮಾಡ್ಬೋದು ಅನ್ನೋಂಥ ಭರವಸೆ ನಮಗೆ ಇದೆ. ಅದೇ ರೀತಿ ಕರ್ನಾಟಕ ಸರ್ಕಾರ ಕೂಡ ನಮಗೆ ಎಲ್ಲ ಸಹಕಾರವನ್ನು ಕೊಡಲಿಕ್ಕೆ ಕೊಡ್ಬೋದು ಅಂತ ಒಂದು ಅಪೇಕ್ಷೆಯಲ್ಲಿ ನಾವು ಸರ್ಕಾರದಲ್ಲಿ ಪುನಃ ಪುನಃ ವಿನಂತಿ ಮಾಡ್ತೇವೆ. ಎಲ್ಲರೂ ಕೂಡ ನಮಗೆ ಸಹಕರಿಸಿ ಈ ಒಂದು ನಮ್ಮ ಕನ್ನಡವನ್ನು ಉಳಿಸುವ, ಬೆಳೆಸುವ, ನಮ್ಮ ಸಂಸ್ಕಾರ ಸಂಸ್ಕೃತಿಯನ್ನು ಮಕ್ಕಳಿಗೆ ಕೊಡುವ ಒಂದು ಒಳ್ಳೆಯ ಜನಾಂಗವನ್ನು ನಾವು ತಯಾರು ಮಾಡುವ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.